ಶಿವಮೊಗ್ಗ, ಚಿತ್ರದುರ್ಗ ಹಾಗೂ ದಾವಣಗೆರೆ ಜಿಲ್ಲಾ ಸಹಕಾರ ಹಾಲು ಉತ್ಪಾದಕರ ಸಂಘಗಳ ಒಕ್ಕೂಟದಲ್ಲಿ ವಿವಿಧ ಹುದ್ದೆಗಳಿಗೆ ಆಕಾಂಕ್ಷಿಗಳಿಂದ ಅರ್ಜಿ ಆಹ್ವಾನಿಸಲಾಗಿದೆ. ವಿವಿಧ ವಿಭಾಗದ ಒಟ್ಟು 194 ಹುದ್ದೆಗಳಿಗೆ ಅರ್ಹರಿಂದ ಆನ್ಲೈನ್ ಮೂಲಕ ಅರ್ಜಿ ಆಹ್ವಾನಿಸಲಾಗಿದೆ. ಆಸಕ್ತರು ಮೂರು ಜಿಲ್ಲೆಯ ಉದ್ಯೋಗ ಆಕಾಂಕ್ಷಿಗಳು ಅರ್ಜಿ ಸಲ್ಲಿಸಬಹುದು. ಯಾವ ಹುದ್ದೆ, ಏನು ಅರ್ಹತೆ, ಸಂಬಳವೆಷ್ಟು, ಇಲ್ಲಿದೆ ಸಮಗ್ರ ಮಾಹಿತಿ. ಇನ್ನು ಸರ್ಕಾರದ ಆದೇಶದಂತೆ ಮೀಸಲಾತಿ ವರ್ಗಾವಣೆ ಮಾಡಿದ್ದು ವಿದ್ಯಾರ್ಹತೆ ನಿಗದಿ ಮಾಡಲಾಗಿದೆ. ಸಹಾಯಕ ವ್ಯವಸ್ಥಾಪಕ ಹುದ್ದೆಗೆ 17ಜಾಬ್ ನೇಮಕ ಮಾಡಲಾಗುತ್ತಿದೆ. ವೇತನ ಶ್ರೇಣಿ 83,700 ರೂಪಾಯಿನಿಂದ 15,200 ರೂಪಾಯಿ ವೇತನ ನಿಗದಿ ಮಾಡಲಾಗಿದೆ. ಮಾನ್ಯತೆ ಪಡೆದ ಯಾವುದೇ ವಿಶ್ವವಿದ್ಯಾಲಯದಲ್ಲಿ ಪಶು ವೈದ್ಯಕೀಯ ವಿಜ್ಞಾನ ಹಾಗೂ ಪಶುಸಂಗೋಪನೆ ವಿಷಯದಲ್ಲಿ ಬಿವಿಎಸ್ಇ ಹಾಗೂ ಎಎಚ್ ಪದವಿ ಹೊಂದಿರಬೇಕು. ಇನ್ನು ಒಂದು ಸಹಾಯಕ ಹುದ್ದೆಗೆ ನೇಮಕಾತಿ ನಡೆಯಲಿದ್ದು 83,700ರಿಂದ 15,200 ರೂಪಾಯಿ ವೇತನ ಶ್ರೇಣಿ ಇದೆ. 2 ವರ್ಷಗಳ ಎಂಬಿಎ ಜೊತೆಗೆ ಪ್ರತಿಷ್ಠಿತ ಸಂಸ್ಥೆಗಳ ಆಡಳಿತ ನಿರ್ವಹಣೆಯಲ್ಲಿ 3 ವರ್ಷಗಳ ಸೇವಾ ಅನುಭವ ಹೊಂದಿರಬೇಕು. ಇನ್ನು ಕಂಪ್ಯೂಟರ್ ಜ್ಞಾನ ಹೊಂದಿರಬೇಕು. ಒಂದು ಸಹಾಯಕ ವ್ಯವಸ್ಥಾಪಕ ಹುದ್ದೆಗೆ ಅರ್ಜಿ ಕರೆದಿದ್ದು 69,250 ರೂಪಾಯಿಯಿಂದ 13,042 ಸಾವಿರ ರೂಪಾಯಿ ವೇತನ ನಿಗದಿ ಮಾಡಲಾಗಿದೆ. ಇನ್ನು ಬಿಇ ಕಂಪ್ಯೂಟರ್ ಸೈನ್ಸ್ ಅಥವಾ ಎಂಜಿನಿಯರಿಂಗ್ ಪದವಿ ಪಡೆದಿರಬೇಕು. ಎರಡು ಮಾರುಕಟ್ಟೆ ಅಧಿಕಾರಿಗೆ ಅರ್ಜಿ ಕರೆದಿದ್ದು ವೇತನ ಶ್ರೇಣಿ 69,250 ರೂಪಾಯಿಯಿಂದ 13,400 1,34,200 ರೂಪಾಯಿ ನಿಗದಿ ಮಾಡಲಾಗಿದೆ. ಬಿಕಾಂ, ಬಿಎಸ್ಸಿ ಅಥವಾ ಬಿಬಿಎಂ ಪದವಿ ಪಡೆದ ಕಂಪ್ಯೂಟರ್ ಜ್ಞಾನ ಹೊಂದಿರಬೇಕು. ಒಂದು ತಾಂತ್ರಿಕ ಅಧಿಕಾರಿ ಹುದ್ದೆಗೆ ಅರ್ಜಿ ಕರೆದಿದ್ದು 69,250ರಿಂದ 1,34,200 ರೂಪಾಯಿ ವೇತನ ನಿಗದಿ ಮಾಡಲಾಗಿದೆ. ಬಿಇ ಮೆಕ್ಯಾನಿಕ್ ಪದವಿ ಪಡೆದಿರಬೇಕು. ಎರಡು ತಾಂತ್ರಿಕ ಅಧಿಕಾರಿ ಎಲೆಕ್ಟ್ರಿಕಲ್ ಅರ್ಜಿ ಕರೆದಿದ್ದು ಎಂಎಸ್ಸಿ ಸ್ನಾತಕೋತ್ತರ ಪದವಿ ಪಡೆದಿರಬೇಕು. ವೇತನ 69,250ರಿಂದ 1,34,200 ರೂಪಾಯಿ ನಿಗದಿ ಮಾಡಲಾಗಿದೆ. ಇನ್ನು ಟಿಇ ತಾಂತ್ರಿಕ ಅಧಿಕಾರಿ 14 ಹುದ್ದೆ ಕರೆದಿದ್ದು 69,200 ರೂಪಾಯಿಯಿಂದ ಅದು 1,34,200 ರೂಪಾಯಿ ವೇತನ ನೀಡಲಾಗುತ್ತಿದೆ. ಇನ್ನು ಬಿಟೆಕ್ ಪದವಿ ಪಡೆದಿರುವ ಕಂಪ್ಯೂಟರ್ ಜ್ಞಾನ ಹೊಂದಿರುವವರು ಅರ್ಜಿ ಸಲ್ಲಿಸಬಹುದು. ಕೆಮಿಸ್ಟ್ ದರ್ಜೆಗೆ ನಾಲ್ಕು ಹುದ್ದೆ ಆಹ್ವಾನಿಸಿದ್ದು ಬಿಎಸ್ಸಿ ಪದವಿಯಲ್ಲಿ ಮೈಕ್ರೋಬಯಾಲಜಿ ವಿಷಯದಲ್ಲಿ ವ್ಯಾಸಂಗ ಮಾಡಿರಬೇಕು. ವಿಸ್ತರಣಾಧಿಕಾರಿಗೆ 17 ಹುದ್ದೆ ಕರೆದಿದ್ದು 54,175 ರೂಪಾಯಿಯಿಂದ 99,400 ರೂಪಾಯಿ ವೇತನ ನಿಗದಿ ಮಾಡಲಾಗಿದೆ. ಇನ್ನು ಪದವಿ ಡಿಗ್ರಿ ಪಡೆದು ಕಂಪ್ಯೂಟರ್ ಜ್ಞಾನ ಹೊಂದಿದ್ದ ಅರ್ಹರು ಅರ್ಜಿ ಸಲ್ಲಿಸಬಹುದು. 17 ಹುದ್ದೆ ಆಡಳಿತ ಸಹಾಯಕಕ್ಕೆ ಅರ್ಜಿ ಕರೆದಿದ್ದು 44,425ರಿಂದ 83,700 ರೂಪಾಯಿ ವೇತನ ನಿಗದಿ ಮಾಡಲಾಗಿದೆ. ಪದವಿ ಪಡೆದು ಕಂಪ್ಯೂಟರ್ ಜ್ಞಾನ ಹೊಂದಿರುವವರು ಅರ್ಜಿ ಸಲ್ಲಿಸಬಹುದು. 12 ಲೆಕ್ಕ ಸಹಾಯಕ ಹಾಗೂ 10 ಮಾರುಕಟ್ಟೆ ಸಹಾಯಕ ಹುದ್ದೆಗೆ ಅರ್ಜಿ ಕರೆಯಲಾಗಿದೆ. ಇನ್ನು 44,425ರಿಂದ 83,700 ರೂಪಾಯಿ ವೇತನ ನಿಗದಿ ಮಾಡಲಾಗಿದೆ. ಬಿಕಾಂ, ಬಿಬಿಎಂ ಅಥವಾ ಬಿಎಸ್ಸಿ ಪದವಿ ಪಡೆದಿರುವ ಅರ್ಜಿ ಸಲ್ಲಿಸಬಹುದು.
ಕೆಮಿಸ್ಟ್ ದರ್ಜೆಗೆ 28 ಕರೆದಿದ್ದು, 28 ಹುದ್ದೆಗಳು ಕರೆದಿದ್ದು, 44,425ರಿಂದ 83,700 ರೂಪಾಯಿ ವೇತನ ನಿಗದಿ ಮಾಡಲಾಗಿದೆ. ಬಿಎಸ್ಸಿ ಪದವಿ ಪಡೆದವರು ಅರ್ಜಿ ಸಲ್ಲಿಸಬಹುದು. ಕಿರಿಯ ಸಿಸ್ಟಮ್ ಆಪರೇಟರ್, ಶೀಘ್ರ ಲಿಪಿಕಾರರು ಹುದ್ದೆಗೆ ಅರ್ಜಿ ಕರೆದಿದ್ದು, ಪದವಿ ಪಡೆದಿರುವ ಅರ್ಜಿ ಸಲ್ಲಿಸಬಹುದು. ಅರ್ಜಿ ಶುಲ್ಕ 500ರಿಂದ ಹುದ್ದೆಗೆ ತಕ್ಕಂತೆ 100 ರೂಪಾಯಿ ನಿಗದಿ ಮಾಡಲಾಗಿದೆ. ಡಿಸೆಂಬರ್ 14ಕ್ಕೆ ಅರ್ಜಿ ಸಲ್ಲಿಸಲು ಕೊನೆಯ ದಿನವಾಗಿದ್ದು, ಹೆಚ್ಚಿನ ಮಾಹಿತಿಗಾಗಿ ಶಿಮುಲ್ ವೆಬ್ಸೈಟ್ ನೋಡಬಹುದು.